ಕೊನೆಗೂ ಸಿಕ್ಕಿ ಹಾಕಿಕೊಂಡ ಪ್ರಜ್ವಲ್ ರೇವಣ್ಣ. ಕೋರ್ಟ್ ಮುಂದೆ ಸತ್ಯವನ್ನ ಹೇಳಿದ ಪ್ರಜ್ವಲ್ ರೇವಣ್ಣನ ಕಾರು ಚಾಲಕ. ಪ್ರಜ್ವಲ್ ರೇವಣ್ಣ ಇನ್ನು ಜೈಲಿನಿಂದ ಹೊರಗೆ ಬರೋದೇ ಡೌಟು. ನಮಸ್ಕಾರ. ಕಳೆದ ಒಂದು ವರ್ಷದಿಂದ ಜೈಲಿನಲ್ಲಿರೋ ಮಾಸ್ ರೇಪಿಸ್ಟ್ ರಾಜಕಾರಣಿ ಅನ್ನೋ ಕುಖ್ಯಾತಿಯನ್ನ ಪಡೆದಿರೋ ಪ್ರಜ್ವಲ್ ರೇವಣ್ಣ ಇನ್ನು ಮುಂದೆ ಕಾಯಂ ಆಗಿ ಜೈಲಿನಲ್ಲಿ ಮುದ್ದೆ ಮುರಿಯೋದು ಬಹುತೇಕ ಖಚಿತ ಆಗಿದೆ ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳ್ಬರ್ತಾ ಇದೆ. ಹೌದು, ಅತ್ಯಂತ ನೀಚ ಕೃತ್ಯಗಳನ್ನ ಮಾಡಿರೋ ಆರೋಪಿ ಸ್ಥಾನದಲ್ಲಿರೋ ಪ್ರಜ್ವಲ್ ರೇವಣ್ಣ ಅವರ ಸಾವಿರಾರು ವಿಡಿಯೋಗಳು ಕಳೆದ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಹೊರಗೆ ಬಂದಿದ್ವು. ನೂರಾರು ಮಹಿಳೆಯರ ಜೀವನವನ್ನ ಹಾಳು ಮಾಡಿದ ಆರೋಪ ಪ್ರಜ್ವಲ್ ರೇವಣ್ಣ ಮೇಲಿದೆ. ಪ್ರತಿಷ್ಠಿತ ಕುಟುಂಬದ ಕುಡಿಯಾಗಿರೋ ಹಾಗೂ ಸಂಸದರಾಗಿದ್ದ ಪ್ರಜ್ವಲ್ ರೇವಣ್ಣ ಜನರ ಸೇವೆಯನ್ನ ಮಾಡಬೇಕಾಗಿರೋರು ತನ್ನ ಅಧಿಕಾರ ದರ್ಪದಿಂದ, ಹಣದ ಮದದಿಂದ ಏನ್ ಬೇಕಾದರೂ ಮಾಡಬಹುದು, ಏನ್ ಬೇಕಾದರೂ ಪಡಿಬಹುದು ಅನ್ನೋದಕ್ಕೆ ಬಿದ್ದು ನೂರಾರು ಹೆಣ್ಣು ಮಕ್ಕಳ ಜೀವನವನ್ನ ಹಾಳು ಮಾಡಿದ್ದಾನೆ. ಮನೆ ಕೆಲಸ ಮಾಡೋರು, ಪಕ್ಷದ ಕಾರ್ಯಕರ್ತೆಯರು, ಜಿಲ್ಲಾ ಪಂಚಾಯತ್ ಸದಸ್ಯ ಸೇರಿದಂತೆ ಈತನ ಕಣ್ಣಿಗೆ ಬಿದ್ದ ಯಾವ ಮಹಿಳೆಯನ್ನು ಕೂಡ ಈತ ಬಿಟ್ಟಿಲ್ಲ. ತನ್ನಲ್ಲಿರೋ ರಾಕ್ಷಸತನವನ್ನ ಹೊರಗೆ ಹಾಕಿದ್ದಾನೆ. ಕಳೆದೊಂದು ವರ್ಷದಿಂದ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರೋ ಪ್ರಜ್ವಲ್ ಮೇಲೆ ಅತ್ಯಾಚಾರ, ಅಶ್ಲೀಲ ವಿಡಿಯೋ ಸೇರಿದಂತೆ ಒಟ್ಟು ನಾಲ್ಕು ಪ್ರಕರಣಗಳಿದಾವೆ. ಆ ನಾಲ್ಕು ಪ್ರಕರಣಗಳಲ್ಲಿಯೂ ಜಾಮೀನು ಬೇಕು ಅಂತ ಪ್ರಜ್ವಲ್ ಕೋರ್ಟ್ಗೆ ಅರ್ಜಿಗಳನ್ನ ಸಲ್ಲಿಸ್ತಾ ಇದ್ದಾರೆ. ಜಾಮೀನು ಅರ್ಜಿಯನ್ನ ಹೈಕೋರ್ಟ್ ವಜಾ ಮಾಡಿದೆ. ಅಲ್ಲದೆ ಸುಪ್ರೀಂ ಕೋರ್ಟ್ನಲ್ಲಿಯೂ ಕೂಡ ಈತನ ಜಾಮೀನು ಅರ್ಜಿ ವಜಾಗೊಂಡಿತ್ತು. ಜೈಲಿನಿಂದ ಹೊರಗಡೆ ಬರಬೇಕು ಅಂತ ಕಾಯ್ತಾ ಇರೋ ಪ್ರಜ್ವಲ್ ಇನ್ನು ಜೈಲಿನಿಂದ ಹೊರಗೆ ಬರೋ ವಿಷಯ ಮರೀಚಿಕೆ ಅಂತ ಹೇಳ್ಬೋದು. ಇನ್ನು ಜೀವನ ಪೂರ್ತಿ ಜೈಲಿನಲ್ಲಿನೇ ಮುದ್ದೆ ಮುರಿಯೋದು ಪಕ್ಕ ಅಂತ ಜನರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಸಹಿತ ಇದೆ. ಅದೇನಂದ್ರೆ, ಪ್ರಜ್ವಲ್ನ ಮಾಜಿ ಕಾರು ಚಾಲಕ ಕೋರ್ಟ್ ಮುಂದೆ ಬಂದು ಸಾಕ್ಷಿನ ಹೇಳಿದ್ದಾರೆ. ಹೌದು, ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ಪ್ರಕರಣಗಳಲ್ಲಿ ಜೈಲನ್ನ ಸೇರಿರೋ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನ ಮೊಬೈಲ್ನಲ್ಲಿ ಎರಡು ಸಾವಿರ ಅಶ್ಲೀಲ ಚಿತ್ರಗಳು ಮತ್ತು ನಲವತ್ತಕ್ಕೂ ಅಧಿಕ ವಿಡಿಯೋಗಳಿತ್ತು ಅಂತ ಈ ಹಿಂದೆ ಪ್ರಜ್ವಲ್ನ ಕಾರು ಚಾಲಕನಾಗಿದ್ದ ಕಾರ್ತಿಕ್ ಸಾಕ್ಷಿಯನ್ನ ಹೇಳಿದ್ದಾರೆ. ಪ್ರಜ್ವಲನ್ನ ಕಳೆದ ವರ್ಷ ಮೇ ಮೂವತ್ತೊಂದರಂದು ಬಂಧನ ಮಾಡಲಾಗಿತ್ತು. ಪ್ರಕರಣ ಸಂಬಂಧ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ನಡೀತಾ ಇದೆ. ಮೇ ಇಪ್ಪತ್ತಾರರಂದು ನಡೆದ ವಿಚಾರಣೆಯ ವೇಳೆ ಪ್ರಜ್ವಲ್ ಕಾರು ಚಾಲಕನಾಗಿದ್ದ ಕಾರ್ತಿಕ್ ಸಾಕ್ಷಿಯನ್ನ ಹೇಳಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಿಂದ ಕಾರ್ತಿಕ್ ಕಾರು ಚಾಲಕನಾಗಿ ಪ್ರಜ್ವಲ್ ಜೊತೆಗೆ ಕೆಲಸ ಮಾಡ್ತಾ ಇದ್ರು. ಕಾರಿನಲ್ಲಿ ಪ್ರಜ್ವಲ್ ಒಂದು ದಿನ ಮೊಬೈಲನ್ನ ಬಿಟ್ಟು ಹೋಗಿದಾಗ ಅದನ್ನ ಪರಿಶೀಲನೆ ಮಾಡಿದ್ದೀನಿ ಅಂತ ಕಾರ್ತಿಕ್ ಅವರು ಹೇಳಿದ್ದಾರೆ. ಕಾರಿನಲ್ಲಿ ತನಗೆ ತಿಳಿಯದಂತೆ ಪ್ರಜ್ವಲ್ ಅಶ್ಲೀಲ ದೃಶ್ಯಗಳನ್ನ ನೋಡ್ತಾ ಇದ್ರು. ಜಯನಗರದ ಗೆಳತಿ ಮನೆಗೆ ಹೋದಾಗ ಮೊಬೈಲ್ ಕಾರಿನಲ್ಲಿ ಬಿಟ್ಟು ಹೋಗಿದ್ರು. ಆ ವೇಳೆ ಮೊಬೈಲ್ನಲ್ಲಿದ್ದ ಅಶ್ಲೀಲ ಚಿತ್ರ, ವಿಡಿಯೋಗಳನ್ನ ನೋಡಿ ನನ್ನ ಮೊಬೈಲ್ಗೆ ವರ್ಗಾವಣೆ ಮಾಡಿಕೊಂಡಿದ್ದೆ ಅಂತ ಕಾರು ಚಾಲಕ ಹೇಳಿದ್ದಾರೆ. ಬಳಿಕ ಮಗನಿಗೆ ಬುದ್ಧಿಯನ್ನ ಹೇಳಲಿ ಅನ್ನೋ ಉದ್ದೇಶದಿಂದ ಪ್ರಜ್ವಲ್ ತಾಯಿ ಭವಾನಿಗೆ ಈ ಚಿತ್ರ, ವಿಡಿಯೋಗಳನ್ನ ತೋರಿಸಿದ್ದೆ ಅಂತ ಕಾರ್ತಿಕ್ ಅವರು ತಿಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಭವಾನಿ ಅವರು ಮಗನ ಜೊತೆಗೆ ಮಾತಾಡಿದಾಗ ವಿಡಿಯೋ ಬಗ್ಗೆ ತಿಳಿಸಿದ್ದು ನಾನು ಅಂತ ಹೇಳಿದ್ರು. ಹಾಗಾಗಿ ಪ್ರಜ್ವಲ್ ನನಗೆ ಫೋನನ್ನ ಮಾಡಿ ಬೈದಿದ್ರು. ಅಂದಿನಿಂದನೂ ಕೂಡ ನಾನು ಕೆಲಸವನ್ನ ಬಿಟ್ಟೆ. ಬಳಿಕ ಪ್ರಜ್ವಲ್ ಕುಟುಂಬ ವಿಡಿಯೋ ಬಹಿರಂಗ ಆಗದಂತೆ ಕೋರ್ಟ್ನಿಂದ ತಡೆಯಾಜ್ಞೆಯನ್ನ ತಂದ್ರು ಅಂತ ಕಾರ್ತಿಕ್ ಸಾಕ್ಷಿಯನ್ನ ಹೇಳಿದ್ದಾರೆ. ನೂರಾರು ಮಹಿಳೆಯರ ಮೇಲೆ ಅತ್ಯಾಚಾರ ನಡೆಸಿದ ಆರೋಪ ಪ್ರಜ್ವಲ್ ಮೇಲಿದೆ. ಈ ವಿಡಿಯೋಗಳು ವೈರಲ್ ಆದಾಗ ಕರ್ನಾಟಕ ಮಾತ್ರ ಅಲ್ಲದೆ ದೇಶದಲ್ಲಿ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಪ್ರಜ್ವಲ್ ವಿರುದ್ಧ ಕೇಳಿಬಂದಿರೋ ಲೈಂಗಿಕ ಕಿರುಕುಳ ಆರೋಪಗಳು ಗಂಭೀರ ಆಗಿರೋವು. ತನ್ನ ಅಧಿಕಾರದ ಮದದಿಂದ ನೂರಾರು ಮಹಿಳೆಯರ ಮೇಲೆ ತನ್ನ ನೀಚ ಕಾಮುಕತನವನ್ನ ತೋರಿಸಿದ ಪ್ರಜ್ವಲ್ ವಿರುದ್ಧ ಕಠಿಣ ಕಾನೂನು ಕ್ರಮ ಆಗಲೇಬೇಕಾಗಿದೆ. ಯಾವ ರೀತಿಯ ರಾಜಕೀಯ ಒತ್ತಡನೂ ಕೂಡ ಇಲ್ಲದೆ ನೊಂದವರಿಗೆ ನ್ಯಾಯ ಸಿಗಲೇಬೇಕಾಗಿದೆ. ಅಧಿಕಾರ ಮತ್ತು ಹಣದ ದರ್ಪದಿಂದ ಮೆರಿತಾ ಇರೋ ಇಂತಹ ಕಾಮುಕ ಪಿಪಾಸುಗಳಿಗೆ ಯಾವ ರೀತಿಯ ಶಿಕ್ಷೆ ನೀಡಬೇಕು ಅನ್ನೋದಕ್ಕೆ ಈ ಪ್ರಕರಣ ಕಠಿಣ ಉದಾಹರಣೆ ಆಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.